ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದೇನು ಸೊಪ್ಪಿನ ಪಲ್ಯ ಅಂತ ಅನ್ಕೋತಿದ್ದೀರಾ? ಇದು ಒಂದು ಸ್ಪೆಷಲ್ ಆಗಿರೋ ಸೊಪ್ಪು ನೋಡಿ. ಸೈಡಲ್ಲಿ ನಾವು ಎಲೆನ ಇಟ್ಟಿದ್ದೀವಿ, ನೀವು ಗೆಸ್ ಮಾಡ್ಬೋದಾ ಅಂತ ನೋಡಿ. ಇದನ್ನು ಮಲ್ಟಿವಿಟಮಿನ್ ಪ್ಲಾಂಟ್ ಅಥವಾ ಚಕ್ರಮುನಿ ಸೊಪ್ಪು ಅಂತ ಕರೀತಾರೆ. ಇದನ್ನು ಚಕ್ರಮುನಿ ಸೊಪ್ಪು ಅಥವಾ ಮಲ್ಟಿವಿಟಮಿನ್ ಪ್ಲಾಂಟ್ ಅಂತ ಕರೀತಾರೆ. ಹೆಸರಲ್ಲೇ ಇರೋ ಹಾಗೆ ಇದರಲ್ಲಿ ವಿಟಮಿನ್ಸ್ ತುಂಬ ಹೇರಳವಾಗಿದೆ. ಎ, ಬಿ, ಸಿ ಮತ್ತು ಕೆ ವಿಟಮಿನ್ ಕೂಡ ಇದೆ. ಹಾಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಇದ್ದರೆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋಕ್ಕೆ ಎಲ್ಲ ತುಂಬ ಒಳ್ಳೆಯದು. ಸೊ ಇದರಿಂದ ಹೇಗೆ ರೆಸಿಪಿ ಮಾಡೋದು ನೋಡೋಣ ಬನ್ನಿ. ಈ ರೀತಿ ನಾವು ಎಲೆನ ಬೇರ್ಪಡಿಸ್ಕೊಳ್ತಿದ್ದೀವಿ, ಅಂದರೆ ಸಪ್ರೇಟ್ ಮಾಡ್ಕೋಬೇಕು. ಸಿಂಗಲ್ ಸಿಂಗಲ್ ಎಲೆ ಇರೋ ಥರ ಎಲೆ ಈ ರೀತಿ ಇರುತ್ತೆ ನೋಡಿ. ನೀವು ನರ್ಸರಿಗಳಲ್ಲಿ ಹೋಗಿ ಇದನ್ನ ಕೇಳಿದ್ರೆ ಚಕ್ರಮುನಿ ಪ್ಲಾಂಟ್ ಅಥವಾ ಚಕ್ರಮುನಿ ಗಿಡ ಅಂತ ಕೇಳಿದ್ರೆ ಅವರು ಕೊಡ್ತಾರೆ. ಇದನ್ನ ಈ ರೀತಿ ಎಲೆ ಸಪ್ರೇಟ್ ಮಾಡಿ ಇಟ್ಕೊಳ್ತಿದ್ದೀವಿ ನೋಡಿ. ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಇದನ್ನ ವಾಶ್ ಮಾಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ರ್ಯಾಂಡಮ್ ಆಗಿ ಕಟ್ ಮಾಡ್ಕೋತಿದ್ದೀವಿ, ಅದೇ ರೀತಿ ಸೈಜ್ ಇರಬೇಕು ಅಂತ ಏನಿಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀವಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕೋತಿದ್ದೀವಿ. ಎಣ್ಣೆ ಕಾದ ನಂತರ ಸಾಸಿವೆ, ಸ್ವಲ್ಪ ಹೆಸರು ಬೇಳೆನ ಹಾಕೋತಿದ್ದೀವಿ. ಇದೆಲ್ಲ ಚೆನ್ನಾಗಿ ಸಿಡಿದ ತಕ್ಷಣ ನಾವಿದಕ್ಕೆ ಈರುಳ್ಳಿಯನ್ನು ಹಾಕೋತಿದ್ದೀವಿ. ಹಾಗೆ ಹಸಿಮೆಣಸಿನಕಾಯಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾವಿದಕ್ಕೆ ಸೊಪ್ಪನ್ನು ಹಾಕೋತಿದ್ದೀವಿ. ಏನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ವು ಆ ಸೊಪ್ಪನ್ನು ಹಾಕೋತಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಬೇಯೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಮಲ್ಟಿವಿಟಮಿನ್ ಸೊಪ್ಪು ಅಂದರೆ ಚಕ್ರಮುನಿ ಸೊಪ್ಪು ತುಂಬ ಬೇಗ ಬೇಯುತ್ತೆ ನೋಡಿ. ಈಗಲೇ ನಾವು ಹಾಕಿರೋ ಕ್ವಾಂಟಿಟಿ ಕಮ್ಮಿ ಆಗಿದೆ, ಆಲ್ರೆಡಿ ಬೇಯ್ತಾ ಬಂದಿದೆ ಇದು. ನೆಕ್ಸ್ಟು ಟೊಮ್ಯಾಟೊನ ಹಾಕೋತಿದ್ದೀವಿ. ಹಾಗೆ ಕಾಯಿ ತುರಿ.
ಕಾಯಿ ತುರಿಯನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಕಾಯಿ ತುರಿ ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಕಾಯಿ ತುರಿಯನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀವಿ. ನೆಕ್ಸ್ಟು ಸ್ವಲ್ಪ ಸಕ್ಕರೆಯನ್ನು ಹಾಕೋತಿದ್ದೀವಿ. ಸಕ್ಕರೆ ಟೇಸ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ, ಅದಕ್ಕೆ ಚಿಟಿಕೆಯಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ಐದು ನಿಮಿಷ ಇದೇ ರೀತಿ ಬೇಯಿಸ್ಕೊಂಡ್ರೆ ಚಕ್ರಮುನಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೀವೇ ನೋಡಿದ್ರಿ, ತುಂಬ ಈಸಿಯಾಗಿರೋ ರೆಸಿಪಿ, ಐದು ನಿಮಿಷದಲ್ಲಿ ಫಟಾಫಟ್ ಅಂತ ಮಾಡ್ಕೋಬೋದು. ಇದನ್ನು ಚಪಾತಿ ಜೊತೆ ತಿನ್ಬೋದು, ಹಾಗೆ ಅನ್ನ ಸಾಂಬಾರು ರಸಂ ಜೊತೆ ಕೂಡ ತಿನ್ಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಯಾವುದೋ ಒಂದು ಔಷಧೀಯ ಸಸ್ಯ ಅಂತ ಅನ್ಸೋದೇ ಇಲ್ಲ ನಿಮಗೆ ತಿಂದರೆ. ಈ ರೀತಿ ವಿಟಮಿನ್ಸ್ ಹೇರಳವಾಗಿರುವ ಸೊಪ್ಪನ್ನು ನಮ್ಮ ಡಯಟಲ್ಲಿ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೆನಿಫಿಷಿಯಲ್ ಕೂಡ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ರೀತಿ ಉಪಯೋಗಕರವಾದ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಸ್ ನಮ್ಮ ಚಾನೆಲ್ನಲ್ಲಿ ಅವೈಲೇಬಲ್ ಇದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again, thanks for watching the video.